ಪಶು ವೈದ್ಯಕೀಯ ಚಿಕಿತ್ಸೆಯ ಆಂಬ್ಯುಲೆನ್ಸ್ ಚಾಲಕನ ಮೇಲೆ ಬೆಂಗಳೂರು ಮೂಲದ ವ್ಯಕ್ತಿಯೊಬ್ಬರು ಹಲ್ಲೆ ನಡೆಸಿದ ಘಟನೆ ಬೆಳ್ತಂಗಡಿಯಲ್ಲಿ ನಡೆದಿದೆ. ಬೆಳ್ತಂಗಡಿಯ ಲಾಯಿಲಾ ಎಂಬಲ್ಲಿ ಈ ಘಟನೆ ನಡೆದಿದ್ದು, ಗಾಯಾಳು ಆಂಬ್ಯುಲೆನ್ಸ್ ಚಾಲಕ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾರೆ. ಬೆಳ್ತಂಗಡಿಯ ಪಶುವೈದ್ಯಕೀಯ ಆಂಬ್ಯುಲೆನ್ಸ್ ಸೇವೆ ಲಭ್ಯವಿಲ್ಲದ ಕಾರಣ ಕಡಬ ತಾಲೂಕಿನಲ್ಲಿ ಸೇವೆ ಸಲ್ಲಿಸುತ್ತಿದ್ದ ಆಂಬ್ಯುಲೆನ್ಸ್ ಬೆಳ್ತಂಗಡಿಗೆ ಆಗಮಿಸಿತ್ತು. ನೆರಿಯದಲ್ಲಿ ತುರ್ತು ಚಿಕಿತ್ಸೆ ನೀಡಲು ಸೈರನ್ ಮೊಳಗಿಸಿಕೊಂಡೇ ಬರುತ್ತಿದ್ದ ಆಂಬ್ಯುಲೆನ್ಸ್ಗೆ ಲಾಯಿಲಾ ಬಳಿ ಬೆಂಗಳೂರಿನ ವಾಹನವೊಂದು ಅಡ್ಡ ಹಾಕಿದೆ. ಬಳಿಕ ಚಾಲಕನ ಬಳಿಯ ಡೋರ್ ಓಪನ್ ಮಾಡಿ ಚಾಲಕನಿಗೆ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಸೈರನ್ ಮೊಳಗಿಸಿದ್ರೂ ವಾಹನ ಸವಾರರು ಸೈಡ್ ನೀಡದ ಹಿನ್ನೆಲೆಯಲ್ಲಿ ಆಂಬ್ಯುಲೆನ್ಸ್ ಚಾಲಕ ಸನ್ನೆಯ ಮೂಲಕ ಸೈರನ್ ಮೊಳಗುವುದು ಕೇಳಿಸುವುದಿಲ್ಲವೇ ಎಂದು ಪ್ರಶ್ನೆ ಮಾಡಿದ್ದ. ಇದೇ ಕಾರಣಕ್ಕೆ ಹಲ್ಲೆ ನಡೆದಿದೆ ಎಂದು ತಿಳಿದು ಬಂದಿದ್ದು, ಆರೋಪಿಗಳ ಕಾರ್ ನಂಬರ್ ಆಧಾರದಲ್ಲಿ ಪೊಲೀಸರಿಗೆ ದೂರು ನೀಡಲಾಗಿದೆ.
ಅರ್ಥ ಆಪುಜಿ ಬಂಡ ಸರ್, ನಾನು ಹೇಳ್ತಿಲ್ವಾ ಸರ್? ಹಂಗಿಲ್ಲ ಸರ್. ಸರ್ ಸರ್, ಕೈ ಹಾಕ್ಕೊಡಿ ಸರ್, ಕೈ ಹಾಕ್ಕೊಡಿ ಸರ್, ಕೈ ಹಾಕ್ಕೊಡಿ ಸರ್, ಕೈ ಹಾಕ್ಕೊಡಿ. ನಾನು ಸರ್ ಸರ್ ಸರ್, ಎದುರು ನಾವು ಅಲ್ಲಿಂದ ಎಮರ್ಜೆನ್ಸಿ ಬರ್ತಿದೀವಿ ಸರ್. ನಾವು ಪುತ್ತೂರಿಂದ ಎಮರ್ಜೆನ್ಸಿ ಬರ್ತಿದೀವಿ ಸರ್. ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ ಸರ್. ಗಾಡಿ sir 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 sir.
ಗೊತ್ತಾ ನಿಮ್ಗೆ ಏನಾಯ್ತು ಅಂತ? ಗೊತ್ತಾ? ಗೊತ್ತಿಲ್ಲ ಮಾತಾಡ್ರಿ. ಗೊತ್ತಾ ನಿಮ್ಗೆ? ನಿಮಗೆ ಗೊತ್ತಾ?
ಮರ್ಯಾದೆ ಕೊಟ್ಟು ಮಾತಾಡ, ಮರ್ಯಾದೆ ಕೊಟ್ಟು ಮಾತಾಡು.
ಅಲ್ರೇ, ನಿಮಗೆ ಗೊತ್ತಿಲ್ಲ ಮಾತಾಡ್ರಿ. ಏನಾಗಿದೆ
ಅಣ್ಣ,
ರೀ ಅಂತ ಮಾತಾಡ್ತೀರ. ಏನಾಗಿದೆ ಗೊತ್ತಾ? ಮಾತಾಡ್ರಿ ನೀವು.
ಏನು
ಕುಡ್ಕೊಂಡು ಮಾತಾಡ್ತಿದ್ದೆ ನೀನು? ಹೋಗ್ ಆಚೆಗೆ, ಹೋಗ್ ಆಚೆಗೆ.
ಹೋಗ್ಲಿ, ಅವನು ಇಲ್ಲೇ ಇರೋದು.
ಬಂದ್ ಕೈ ಹಾಕ್ ಬರ್ತಾ ಇದ್ದಾನೆ ಅಂತ ತೋರಿಸ್ತಾನೆ. ನಿಮ್ಮ ಹೆಣ್ಮಕ್ಳಿಗೆ ಹಂಗೆ ಹೇಳ್ತೀರಾ?
ಸರ್,
ಅವ್ನು ತೋರಿಸ್ತಾನೆ ನಂಗೆ, ತೋರ್ಸಿ. ಅವ್ನು ತೋರ್ಸಿ ನೋಡಿ, ಕೇಳ್ರಿ ಅಲ್ಲಿ.
ಅವ್ರಿಗೆ ಹೇಳಿದಲ್ಲ ನಾನು.
ನೀ ಬಾಚಿಗೆ.
ಅವ್ರ್ದು ಹೇಳಿದಲ್ಲ.
ನೀ ಬಾಚಿಗೆ.
ಬ್ಯಾಂಗ್ಳೂರವ್ರು ಯಾರೋ ಬಂದ್ಬಿಟ್ಟು, ನಾನು ನನ್ನ ವೇಲಿ ಬರ್ತಿದ್ದೆ, ಅವರು ಓವರ್ಟೇಕ್ ಮಾಡಿಕೊಂಡು ರಾಂಗ್ ವೇಲಿ ಬಂದ್ಕೊಂಡು ಗಾಡಿ ಎದುರುಗಡೆ ನನ್ನ ಆ್ಯಂಬುಲೆನ್ಸ್ ನಾನು ನಿಲ್ಸಿದ್ದೀನಿ ಸರ್. ಅವ್ರು ಮುಂದ್ಗಡೆ ಬಂದ್ಬಿಟ್ಟು ನಿಲ್ಸಿದ್ದಾರೆ. ನನ್ನ ಗಾಡಿ ಆ್ಯಂಬುಲೆನ್ಸ್ ಎದುರುಗಡೆನೇ ಬಂದು ನಿಲ್ಸಿದ್ದಾರೆ ಸರ್. ಎದುರುಗಡೆ ನಿಲ್ಲಿಸ್ಬಿಟ್ಟು ಬಂದ್ಬಿಟ್ಟು, ಸರ್ ಏನು ಸರ್ ಹಿಂಗೆ ಸೈರನ್ ಹಾಕ್ತಾ ಇದ್ದೀನಿ, ನಮಗೆ ಎಮರ್ಜೆನ್ಸಿ ಇದೆ ಅಂತ ಹೇಳಿದ್ರೆ, ಗಾಡಿ ಇಳಿದ್ಬಿಟ್ಟು ಅವರು ಇನ್ನೊಬ್ರು ಲೇಡಿ ಇದ್ದರು, ಅವ್ರ ಮಿಸಸ್ ಇರ್ಬೇಕು ಮೇ ಬಿ, ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ.
ಬಂದ್ಬಿಟ್ಟು ಇಬ್ಬರು ಬಂದ್ಬಿಟ್ಟು ಡೋರ್ ತೆಗೆದುಬಿಟ್ಟು ಅವ್ರು ಮಾತಾಡ್ತಿದ್ದಾರೆ. ಅವ್ರ ಮಿಸ್ಸಸ್ ಏನೋ ಕೈ ತೋರಿಸ್ಬಿಟ್ಟು ಏನೋ ಮಾತಾಡ್ತಿದ್ರು. ನಮ್ಮದು ಸೈರನ್ ಇರಬೇಕಾದ್ರೆ ನಾನು ಕರೆಕ್ಟಾಗಿ ತುಂಬ ಜನ ಸೇರಿದ್ದಾರೆ ಸರ್ ಅಷ್ಟೊತ್ತಿಗೆ ಅಲ್ಲಿ. ಅಲ್ಲಿ ಬಂದ್ಬಿಟ್ಟು ಗಾಡಿ ಡೋರ್ ತೆಗೆದ್ಬಿಟ್ಟು ನನಗೆ ಒದ್ದಿದ್ದಾರೆ ಸರ್. ಇಲ್ಲಿ ಇಲ್ಲಿ ಇಲ್ಲಿಗೆಲ್ಲ ಒದ್ದಿದ್ದಾರೆ ಸರ್, ಕಾಲೆಲ್ಲ ಒದ್ದಿದ್ದಾರೆ, ಶರ್ಟ್ ಎಲ್ಲ ಹರಿದೋಗಿದೆ ಸರ್. ಅವ್ರ ಕೈ ಬೆನ್ನು ಆಮೇಲೆ ನೈಲ್ದೆಲ್ಲ ತುಂಬ ಮಾರ್ಕ್ ಇದೆ ಸರ್. ಇಲ್ಲ ಇಲ್ಲಿ ಇಲ್ಲೆಲ್ಲ ಈ ಥರ ಹೋದ್ರೆ ಹೆಂಗೆ ಸರ್? ನಾವು ಆ್ಯಂಬುಲೆನ್ಸ್ ಡ್ರೈವರಲ್ಲಿ ಏನೋ ಹೊಟ್ಟೆಪಾಡಿಗೆ ಕೆಲಸ ಮಾಡ್ಕೊಂಡು ಬರೋದು ಸರ್. ಇವ್ರು ಬೆಂಗಳೂರಿಂದ ಬಂದ್ಬಿಟ್ಟು ಇಲ್ಲಿ ನಮ್ಮ ಊರವ್ರಿಗೆ ಈ ಥರ ಹೊಡಿತಾರೆ ಅಂದರೆ ನಾವೇನು ಮಾಡಬೇಕು ಸರ್?